ನಿಮ್ಮ ಹೆಂಡತಿ ಮನೆ ಹೌದಲ್ಲ?
ಯಾಕೆ, ಏನಾಯ್ತು?
ಎಂತ ಮಾರಾಯ, ನೋಡಿದೆ ಅಂಗಳಲ್ಲ ಕಸದ ರಾಶಿ ಉಂಟು. ನಿಜವಾಗಿ ಮನೆಯಲ್ಲಿ ಹೆಂಗಸರಿದ್ದಾರೆ ಅಂತೇಳಿ ಒಳಗಡೆ ಹೋಗಿ ನೋಡುದು ಬೇಡ, ಮನೆ ಅಂಗಳ ನೋಡಿ ಗೊತ್ತಾಗ್ತದೆ.
ಹೇಗೆ ಹೇಳು?
ಮನೆಯಲ್ಲಿ ಹೆಂಗಸರಿದ್ದಾರೆ ಅಂತ ಗೊತ್ತಾಗ್ತದೆ. ಇದು ನೋಡ್ದೇನ, ಒಂದು ಕಸ ಗುಡಿಸ್ಲಿಲ್ಲ, ಏನೇನು ಮಾಡ್ಲಿಲ್ಲ. ನಿಜವಾಗಿ ಮನೆಯಲ್ಲಿ ಇದ್ದ ಹೆಂಗಸರು ಹೇಗಿರ್ಬೇಕು?
ಹೇಗೆ?
ದಿನ ಬೆಳಿಗ್ಗೆ ಎದ್ದು ಅಂಗಳದಲ್ಲೇ ಸಗಣಿ ಹಾಕಿ,
ಬೇಗ ಎದ್ದು ಏ, ಎಂತ ಹೇಳುದ? ಗೋಮಯ.
ಅಂಗಳಕ್ಕೆ ಸಗಣಿ ಹಾಕಿ, ಗೋಮಯ ಹಾಕಿ, ರಂಗೋಲಿ ಇಟ್ಟು ಕ್ರಮ ಉಂಟು. ಅದು ಕಸವನ್ನೇ ಗುಡಿಸ್ಲಿಲ್ಲ ಮಾರ, ಎಂತದ್ದ ನಿನ್ನ ಹೆಂಡತಿ ಮನೆ ಅಂಗಳ ಹೀಗೆ ಮಾರಾಯ? ನಮ್ಮನೆ ಬಂದು ನೋಡ, ಅಂಗಳವೇ ಇಲ್ಲ.
ಬಿಡು, ಏನೇ ಇದ್ರು ಈಗ ಅವಳನ್ನು ಮಾತಾಡಿಸ್ಬೇಕು, ಸಮಾಧಾನ ಪಡಿಸ್ಬೇಕು ಅಂತಾದ್ರೂ ಒಳಗೆ ಹೋಗ್ಬೇಕು.
ಒಳ ಒಳ.
ಹೇಳು.
ಹೋಗು, ಹೋಗು. ಏ, ಬಾಗಿಲು ಹಾಕಿದ್ದಾರೆ ಮಾರಾಯ.
ಯಾವತ್ತೂ ನಾನು ಬರುವಾಗ ತೆರೆದ ಬಾಗಿಲಿನ ಸ್ವಾಗತ ಇರ್ತಿತ್ತು.
ಹೌದೌದು.
ಮನೆಯೆಲ್ಲ ಸ್ವಚ್ಛವಾಗಿ.
ಮೊದಲೆಲ್ಲ ಹಾಗೆ ಇತ್ತದು, ಇತ್ತೀಚೆಗೆಲ್ಲ ಬದಲಾಗಿದೆ. ಮೊದಲೆಲ್ಲ ಹೇಗೆ ನಿಮಗೆ ಹೇಳುವುದು? ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ತೆರೆಯಿರೋ, ಕಾಮಧೇನು ಬಂದಂತಾಯ್ತಂತರ. ಹೀಗೆ ಹೇಳುದು. ನಿಮ್ಮ ಅಣ್ಣ ತಮ್ಮನ ಪ್ರಕರಣ ಜೋರು ಆಗ್ತಾ ಆಗ್ತಿದ್ದ ಹಾಗೆ ಅದು ಬದಲಾವಣೆ ಆಗಿದೆ. ರಾಮಕೃಷ್ಣರು ಮನೆಗೆ ಬಂದರು ಬಾಗಿಲ ಹಾಕಿರೋ, ಮನೆಯಲ್ಲಿದ್ದ ಹೆಣ್ಮಕ್ಳ ಗಲತೆ ಮಾಡಿರೋ.
ನಿಮ್ಮಂಥವ್ರು ಅಪಪ್ರಚಾರ ಮಾಡುದು.
ಹಾಗೆ.
ಅದಲ್ಲ, ಈ ಬಾಗಿಲು ತೆಗಿಬೇಕು ಅಂತಾದ್ರೆ ನಾವು ಬಂದಿದ್ದೇವೆ ಅಂತ ಗೊತ್ತಾಗ್ಬೇಕು.
ಓ.
ಬಾಗಿಲು ಹಾಕುವುದಕ್ಕೂ ಕಾರಣ ಉಂಟ. ಈಗೀಗ ವಾರದ ಲೆಕ್ಕ ಅಲ್ಲ, ಭಿಕ್ಷುಕರ ಸಂಖ್ಯೆ ಹೆಚ್ಚಾಗಿದೆ. ನೋಡು, ಎಷ್ಟು ಹೊತ್ತಿಗೆ ಯಾರ ಮನೆಯಲ್ಲಿ ಕಳ್ಳತನ ಆಗ್ತದೆ ಅಂತ
ಕಡೆ ಬಂದು ಇದು
ಹಾಗಾದ್ರೆ ಬಾಗಿಲು ಹಾಕೊಂಡಿರುವುದು ಸರಿ ಉಂಟು.
ಅದರಲ್ಲೂ ನಮ್ಮ ಸತ್ಯಭಾಮೆಯ ಮಂದಿರದಲ್ಲಿ
ಅಯ್ಯೋ, ಬಹಳ ಶ್ರೀಮಂತರವರು, ಬೇಕಷ್ಟು ಬಂಗಾರ ಉಂಟು.
ಬಂಗಾರ ಉಂಟು.
ಹೌದು.
ಹಾಗಾಗಿ ಜಾಗ್ರತೆಯಿಂದ ಬಾಗಿಲು ಹಾಕಿರ್ಬೇಕು.
ಒಂದ್ ಕೆಲಸ ಮಾಡುವ, ನಾವು ಬಂತಂತವ್ರಿಗೆ ಗೊತ್ತಾದ್ರೆ ಬಾಗಿಲು ತೆಗಿತಾರೆ.
ಅಲ್ವಾ?
ಹೌದು.
ಹೇಳುವ?
ಹೇಳೇ ಬಿಡು.
ಓ ಅಮ್ಮ.
ವಾರಿ ಜಗಂತಿ ಕೀರ ಭಾಗಿನಿಯೇ. ವಾರಿ ಜಗಂತಿ ಕ್ಷೀರ ಭಾಷಿಣಿಯೇ. ವಾರಿ ಜಗಂತಿ ಕ್ಷೀರ ಭಾಷಿಣಿ ಮುತ್ತು ನೀರೇ ಬಾಗಿಲ ತೆರೆಯೇ ಮುತ್ತು ನೀರೇ ಬಾಗಿಲ ತೆರೆಯೇ. ತೋರುವ.
ನೀನು ದ್ವಾರದಿ ಧ್ವನಿಯನ್ನು ತೋರುವವರು ನೀನು ಯಾರು ಬೇಡ.
ಓ ಭಾಮ, ಓ ಭಾಮ.
ಒಬಾಮ. ಒಬಾಮ.
ಏ, ನೀವು ಯಾರವ?
ಅಲ್ಲ, ಒಬಾಮ.
ಓ ಭಾಮ, ಓ ಭಾಮ, ಓ ಮುದ್ದು ಭಾಮ, ಯಾಕೆ ಈ ರೀತಿಯಾಗಿ ಬಾಗಿಲನ್ನು ಹಾಕಿ ಕುಳಿತಿದ್ದೀಯ?
ಹಾ ಬಾಮ. ಹಾ.
ಕೀರವಾಣಿ ನೀನು, ವಾರಿಜ ಗಂಧಿನಿ ನೀನು.
ಹಾ. ಹಾ.
ನಿನ್ನ ಮುಖವನ್ನು ನೋಡಬೇಕು, ನಿನ್ನಲ್ಲಿ ಮಾತಾಡಬೇಕು ಎನ್ನುವ ಕಾರಣಕ್ಕಾಗಿ ಓಡೋಡಿ ಬಂದವ ನಾನು.
ಹಾ. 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 ಹಾ.
ಹಾಗಾಗಿ ಬಾಗಿಲನ್ನು ತೆಗೆ, ನಾನು ಬಂದಿದ್ದೇನೆ ನಾನು.
ಹಾ. ಹಾ.
ಸಖಿ, ಈಗ ಬಂದ್ಕೊಂಡು ಬಾಮ ಸತ್ಯ ಭಾಮ ಅಂತ ಹೇಳ್ತಾ ಇದ್ದಾರೆ.
ಅಮ್ಮ. ಹಾ.
ಸಖಿ, ನಾನು ಬಂದಿದ್ದೇನೆ ನಾನು ಬಂದಿದ್ದೇನೆ ಅಂತ ಹೇಳಿದ್ರೆ ಬಂದವರು ಯಾರು ಅಂತ ಹೆಸರೇನು?
ಅಮ್ಮ. ಹಾ. ಆ ಬಂದವರಿಗೆ ಹೆಸರಿಲ್ವಾ?
ಅದೇ ನಾನ್ ಬಂದೆ ನಾನ್ ಬಂದೆ ಅಂತ ಹೇಳಿದ್ರೆ ಬಾಗಿಲು ತೆಗಿಲ್ಲಲ್ಲ.
ಯಾರು
ನಾನ್ ಬಂದೆ ನಾನ್ ಬಂದೆ ಹೇಳ್ತೇನೆ.
ಬಾಗಿಲು ತೆಗಿತೀಯ?
ಅಪಾಯ ಅದು. ಮತ್ತೆ ಯಾರು ಅಂತ ಗೊತ್ತಾಗಲಿಲ್ಲ ಅವರಿಗೆ.
ಯಾರು ಅಂತ ಹೇಳ್ಬೇಕು ಅಲ್ವಾ?
ಮತ್ತೆ ಹೌದೌದು,
ಯಾರು ಅಂತ ಹೇಳಿದ್ರೆ ಅಲ್ವಾ?
ಬಾಗಿಲು ತೆಗಿತಾರೆ. ಹೌದು ಹೌದು.
ಅಮ್ಮ,
ಪ್ರಾಣನಾಯಕಿ ನಾಗವೇಣಿ ಕೇಳೆ. ಪ್ರಾಣನಾಯಕಿ ನಾಗವೇಣಿ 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 ಕೇಳೆ ನಾನು.
ಪ್ರಾಣನಾಯಕಿ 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 ನಾಗವೇಣಿ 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 ನಾಗವೇಣಿ
ಪ್ರಾಣನಾಯಕಿ ನಾಗವೇಣಿ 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 ಕೇಳೆ ವೇಣುಗೋಪಾಲ ಕಾಣೆ. ವೇಣುಗೋಪಾಲ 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 ವೇಣುಗೋಪಾಲ.
ಮಾರಾಯ, ಇದು ಚಂದ ಅಂತ ಉಂಟು ಮಾರಾಯ. ವೇಣುಗೋಪಾಲ, ಇನ್ನೊಂದ್ಸರ್ತಿ ಮಾರ, ಇನ್ನೊಂದ್ಸರ್ತಿ ಮಾರ. ಮಾಡು, ಮಾಡು.
ಕೇಳೆ ವೇಣುಗೋಪಾಲ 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 ವೇಣುಗೋಪಾಲ.
ಎಂತ ಅದ್ಭುತ ಮಾರಾಯ! ನೀ ಹೀಗೆಲ್ಲ ಮಾತಾಡೋದು ಸ್ವಲ್ಪ ನನಗೆ. ಇನ್ನೊಮ್ಮೆ, ಇನ್ನೊಮ್ಮೆ.
ನಾಯಕಿ ನಾಗವೇಣಿ ಕೇಳೆ ವೇಣುಗೋಪಾಲ ನಾನು ವೇಣುಗೋಪಾಲ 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 ವೇಣುಗೋಪಾಲ.
ನಿಜವಾಗಿ ಭಯಂಕರ ಮಾರಾಯ, ಎಂತ ಅದ್ಭುತವಾಗಿ ಮಾಡ್ತಾ ಇದ್ದೆ ಮಾರಾಯ. ನನಗಾಗಿ ಅಲ್ಲ, ಇವರೆಲ್ಲ ಕೇಳ್ತಾ ಇದ್ದಾರೆ, ಅವರಿಗಾಗಿ ಇನ್ನೊಮ್ಮೆ. ಅಲ್ಲ, ನನಗಲ್ಲ, ಅವರಿಗೆ. ನಮಗೆ ನಾವು ಕಂಡಾಯ್ತು, ಅವರು.
ಪ್ರಾಣನಾಯಕಿ ನಾಗವೇಣಿ ಕೇಳೆ ನಾನು ವೇಣುಗೋಪಾಲ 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 ವೇಣುಗೋಪಾಲ.
ದೇವ್ರೇ, ನಮ್ದಷ್ಟೇ ಮಾರಾಯ. ನಿಜವಾಗಿ ಅದ್ಭುತ ಅದ್ಭುತ ಮಾರಾಯ. ಇನ್ನೊಮ್ಮೆ ಆಗ್ಬೇಕು.
ಏ, ಎಂತ ಬೇರೆ ಕೆಲಸ ಇಲ್ವನ?
ಆ?
ಬೇರೆ ಕೆಲಸ ಇಲ್ಲ.
ನೀವು ಧರ್ಮಕ್ಕೆ ಬಂದ್ರ ನೀವು ಇಲ್ವಾ? ಅದೇ ಅಲ್ಲ.
ಪ್ರಾಣನಾಯಕಿ ನಾಗವೇಣಿ ಕೇಳೆ ನಾನು ವೇಣುಗೋಪಾಲ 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 ವೇಣುಗೋಪಾಲ.
ವೇಣುಗೋಪಾಲ. ಪ್ರಾಣನಾಯಕಿ ನಗವೇಣಿ ಕೇಳೆಲ್ಲರು ವೇಣುಗೋಪಾಲ ಕಾಣೆ.
ನನಗೆ ನೀ ಬೈಯೋದು ಬೇಡ ಅಂತ ಸುಮ್ಮನೆ ಮಾರ್ರೆ. ಅದು ನಿನ್ನ ಅಭಿಮಾನಿಗಳು ಕಲ್ತಿದ್ದಾರೆ.
ಪ್ರಾಣನಾಯಕಿ ನಾಗವೇಣಿ ಕೇಳೆಲ್ಲರು ವೇಣುಗೋಪಾಲ, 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 ವೇಣುಗೋಪಾಲ ಕಾಣೆ.
ಅಪ್ಪ, ಮೊದಲು ಹೇಳಲಿಕ್ಕೆ ಆಗ್ಲಿದ್ರು ಏನ್ ಚಂದ.
ವೇಣುಗೋಪಾಲ ಕಾಣೆ. ವೇಣುಗೋಪಾಲ ನೀನಾದರೊಳಿತು, ವೇಣುಗೋಪಾಲ ನೀನಾದ ಒಳಿತು, ನಿನ್ನ ಕಾವಯ ಪಶುವ ಕಾಯಯ್ಯ ಗೋಪಾಲ.
ಈಗ ನಾವು ಬಂದಿದ್ದೇವೆ ಎನ್ನುವ ಹಾಗೆ ಹೇಳಿದ್ರೆ ಅರ್ಥ ಆಗ್ಲಿಲ್ಲ.
ಹಾ. ಅರ್ಥ ಆಗ್ಲಿಲ್ಲ ಅವ್ರಿಗೆ. ಹೌದು.
ಹಾಗಂತ ಯಾರು ಅಂತ?
ಇಂಥವ್ರೊಂದು ಹೆಸರು ಹೇಳಿದ್ರೆ ಅವ್ರಿಗೆ ಅರ್ಥ ಆಗೇ ಆಗ್ತದೆ.
ಖಂಡಿತ.
ಈಗ ನಿಮ್ದು ಪದೇ ಪದೇ ಅಭಿನಯವನ್ನು ಯಾಕೆ ನಾ ಮಾಡಿಸ್ತೇನೆ ಅರ್ಥ ಆಯ್ತಾ?
ಇಲ್ಲ, ಅದು ಸುಳ್ಳಲ್ಲ. ಯಾಕೆ?
ಈಗ ಎಲ್ಲರೂ ಅಭಿನಯ ಮಾಡ್ತಾರೆ, ಮಾಡುದಿಲ್ಲ ಅಂತಲ್ಲ.
ಹಾ.
ನಿನ್ನ ಅಭಿನಯದಲ್ಲಿ ಏನೋ ಒಂದು ಹೊಸತನ ಕಾಣ್ತಾ ಇದ್ದೇನೆ ನಾನು.
ಹೌದಾ?
ಹಾಗೆ ಸಂತೋಷ ಪಟ್ಟು ಮತ್ತೆ ಮಾಡು ಮತ್ತೆ ಮಾಡು ಹೇಳಿದ್ದೆ.
ಸಂತೋಷ ಆಯ್ತು.
ಖಂಡಿತ ಖಂಡಿತ.
ತೊಂದರೆ ಆಗ್ಲಿಲ್ಲ ಅಲ್ವಾ?
ಛೇ ಛೇ, ಪ್ರಶ್ನೆ ಇಲ್ಲ.
ಹಾಗಿದ್ರೆ ನಾವ್ಯಾರು ಎನ್ನುವ ಹಾಗೆ ಹೇಳಿದ್ರೆ ಬಾಗಿಲು ತೆಗಿಬಹುದು.
ಹಾ. ಹಾ. ತೆಗಿಬೋದು.
ನೋಡುವ.
ಹಾ.
ಓ ಭಾಮ.
ಓ ಬಾಮ.
ಏ, ಓ ಭಾಮ.
ಬಾಮ್ಮ ಮತ್ತೆ ಬಾಮ್ಮ.
ನೀನು ಹಾಗೆ ಹೇಳಿದ್ರೆ ಬಾಗಿಲು ತೆರೆಯೋದು ತೆರೆಯುವುದಿಲ್ಲ.
ಆಯ್ತು ಮಾರ್ರೆ, ನೀನೇ ಹೇಳು.
ಭಾಮ, ಯಾಕೆ ಈ ರೀತಿಯಾಗಿ ನನ್ನಲ್ಲಿ?
ಹೌದು.
ಇಲ್ಲದೆ ಹೋದ್ರೆ ಯಾವತ್ತು ನಾನು ಬಂದಾಕ್ಷಣದಲ್ಲಿ ಕರೆದು ಕುಳ್ಳಿರಿಸಿ ಸರಸ ಸಲ್ಲಾಪದೊಂದಿಗೆ ಮಾತನಾಡಿ ಸಮಯವನ್ನ ವ್ಯಯಿಸುವಂತಹ ನೀನು ಇವತ್ತು ಬಾಗಿಲನ್ನು ಹಾಕಿ ನಿಂತಿದ್ದೀಯಲ್ಲ. ಬಂದವ ನಾನು ಯಾರು ಅಂತ ಗೊತ್ತಾಗಲಿಲ್ವಾ? ಅಥವಾ ಗೊತ್ತಾಗದೇ ಇರುವ ರೀತಿಯಲ್ಲಿ ಈ ರೀತಿಯಾಗಿ ಮಾತಾಡಿದ್ದು?
ಹಾ.
ಬಂದವ ನಾನು, ನಿನ್ನ ಗಂಡ ವೇಣುಗೋಪಾಲ ಬಂದಿದ್ದೇನೆ.
ಸಖಿ, ಕೇಳಿದ್ದೇನೆ, ಬಂದದ್ದು ವೇಣುಗೋಪಾಲ ಅಂತೆ.
ಆ, ಹೌದು.
ವೇಣುಗೋಪಾಲ ಅಂತ ಹೇಳಿದ್ರೆ ಯಾರು?
ಯಾರಮ್ಮ?
ದನ ಮೇಯಿಸುವವರು ಗೋಪಾಲಕರು.
ಆ, ಹಾ, ಹಾ.
ಅವರಲ್ಲಿ ಹೇಳು, ಇಲ್ಲಿ ದನ ಮೇಯಿಸ್ಲಿಕ್ಕೆ ರಾಮ, ಧೂಮ, ಸೋಮ ಎಲ್ಲ ಇದ್ದಾರೆ, ಜನ ಎಲ್ಲ ಉಂಟು.
ಆ, ಆ.
ಇವರು ವೇಣು ಹಿಡ್ಕೊಂಡು ಮುಂದೆ ಹೋಗ್ಲಿಕ್ಕೆ.
ಓಯ್, ಇಲ್ಲಿ ಇದ್ದವರಿಗೆ ದನ ಮೇಯಿಸ್ಲಿಕ್ಕೆ ಇಲ್ಲಿ ಸಮಯ ಇಲ್ಲ, ನೀವು ಮತ್ತೆ ಬರುವುದು ಬೇಡ.
ಆ? ಓ, ಆಯ್ತಲ್ಲ?
ಪಾಪ, ಎಷ್ಟು ಹೊತ್ತು ಮಾಡಿದೆ ಮಾರಾಯ ನೀನು. ಕೂತ್ಕೊಂಡು ಮಾಡಿದೆ, ನಿಂತ್ಕೊಂಡು ಎಷ್ಟೆಲ್ಲ ಅಭಿನಯ ಮಾಡಿದೆ.
ಅಭಿನಯ ಅಲ್ಲ, ನಿನಗೆ ಹೇಳ್ಬೇಕು ಅದು.
ಹೋಗಿ ದನ ಕಾಯೋರು ಅಂತ ಹೇಳ್ಬಿಟ್ರು.
ಎಲ್ಲ ವ್ಯರ್ಥ ಆಗಿ ಹೋಯ್ತಲ್ಲ.
ಅವ್ರು ಹೇಳಿ ಅದು ನಮ್ಗೆ ಬೇಸರ ಇಲ್ಲ. ಯಾಕೆ?
ನಾವು ಹೇಳಬಾರ್ದು ಅಂತ.
ಕಾರಣ ಏನು?
ಅದರ ವಿಶೇಷತೆ ಏನು ನಮ್ಗೆ ಗೊತ್ತುಂಟು.
ಅಲ್ವಾ?
ಹೌದು.
ನಿಜವಾಗಿ ಹೇಳ್ಬೇಕು ಅಂತ ಆದ್ರೆ ದಿನ ಬೆಳಿಗ್ಗೆ ಬೇಗ ಎದ್ದು ದನದ ಸೇವೆಯನ್ನ, ಗೋ ಸೇವೆಯನ್ನು ಇವತ್ತು ಯಾರು ಮಾಡ್ತಾ ಇದ್ದಾರೋ ಅವರು ಯಾವ ಕಾಯಿಲೆಯೂ ಇಲ್ಲ ಇವತ್ತು.
ಯಾವ ರೋಗವೂ ಇಲ್ಲ.
ಕಾರಣ ಅದರಲ್ಲಂತ ಔಷಧೀಯ ಗುಣ ಉಂಟು.
ಖಂಡಿತ.
ಅಲ್ವಾ?
ಜೊತೆಗೆ ದನದಲ್ಲಿ ದೇವತೆಗಳು ವಾಸವಾಗಿದ್ದಾರೆ.
ಮತ್ತೆ?
ವಿಶೇಷವಾಗಿ ದನದಿಂದ ಹೊರಬರುವಂತ ಗೋಮಯ ಇರಬಹುದು, ಗೋಮೂತ್ರ ಇರಬೇಕು,
ಹಾಗಿರ್ಬಹುದು.
ಜೊತೆಗೆ ಅದರ ಜೊಲ್ಲು ಕೂಡ ಔಷಧೀಯ ಗುಣವುಳ್ಳದ್ದು.
ಮತ್ತೆ?
ಹಾಗಾಗಿಯೇ ನಾವೆಲ್ಲರೂ ಗೋವನ್ನ ಪೂಜಿಸಿದ್ದು ಕಂಡದ್ದು ಯಾವ ರೀತಿಯಲ್ಲಿ? ಗೋ ವಿಶ್ವಸ್ಯ ಮಾತರಃ.
ಅನುಮಾನವೇ ಇಲ್ಲ.
ಅಲ್ವೋ?
ಅವ್ರು ಹಾಗೆಲ್ಲ ಮಾಡ್ತಾರೆ, ದನಕಾಯಿ ಅವರು ಅಂತ ಹೇಳ್ಬಿಟ್ಟು.
ಅಲ್ವೇ?
ಇಲ್ಲ ಬಿಡು.
ಏನೇ ಇದ್ರು
ಅದು ಒಂದು ಈಗ ಹೇಳಿದ್ದವ್ರಿಗೆ ಅರ್ಥ ಆಗ್ಲಿಲ್ವಾ ಅಂತ.
ವೇಣುಗೋಪಾಲ್ ಹೆಸರಿಟ್ಕೊಳ್ಳುವವರು ಬಹಳ ಜನ ಇದ್ದಾರೆ.
ಹೌದು. ಹೌದು.
ಆದ್ರೆ ಸರಿಯಾಗಿ ನಾವು ಹೇಳಿದ್ರೆ ಅರ್ಥ ಆಗ್ತದೆ.
ಹಾ ಹಾ ಆಗ್ತದೆ.
ಯಾವ ರೀತಿಯಲ್ಲಿ?
ಎಂತ ಮಾಡೋದು?
ನಾವು ಮಾಡಿದ ವಿಶೇಷತೆಗಳು, ನಮ್ಮ ಸಾಧನೆಗಳು.
ಮತ್ತೆ ಹೆಂಡತಿ ಆದವಳಿ ಸಮಾಧಾನ ಕೊಡ್ಬೇಕು ಅಲ್ಲ, ಒಳಕರೆದು ಮಾತಾಡಿಸ್ಬೇಕು ಅಂತ ಆದ್ರೆ ಸಂತೋಷ ಆಗ್ಬೇಕು.
ಹೌದು.
ಸಂತೋಷ ಆಗುದು ಯಾವಾಗ?
ಯಾವಾಗ?
ಗಂಡ ಒಳ್ಳೊಳ್ಳೆ ಕಾರ್ಯ ಮಾಡಿದ್ದನ್ನು ಹೇಳಿದಾಗ ಹೆಂಡತಿಗಳು ಸಂತೋಷ ಆಗ್ತದೆ.
ಸಂತೋಷ ಆಗ್ತದೆ.
ಹಾಗೊಂದು ಕೆಲಸ ಮಾಡು, ನೀನು ಒಳ್ಳೊಳ್ಳೆ ಕಾರ್ಯ ಮಾಡಿದ ಹೇಳ.
ಸಾಧನೆ.
ಸಾಧನೆ ಮಾಡಿದ್ದು.
ಸಾಹಸ.
ಸಾಧನೆ ನೀ ಒಂದೆರಡು ಕಡೆ ಮಾಡಲಿಲ್ಲ ಮಾರಾಯ, ಬಹಳ ಸಾಧನೆ ಮಾಡಿದವ ನೀನು.
ಹೌದು.
ಅದು ಯಾವ್ದು ಹೇಳ್ತೇನೆ ನೀನೀಗ?
ಅದೇ ಸಮಸ್ಯೆ ಈಗ.
ನೆನಪುಂಟ ನಿನಗೆ ಎಲ್ಲ ಅಂತೇಳಿ?
ಅಲ್ಲ, ನೆನಪುಂಟು, ನೆನಪಿಲ್ಲದೆ ಏನಲ್ಲ. ನಾವು ಹೇಳಿದ್ರೆ ಅವರಿಗೊಂದು ಅರ್ಥ ಆಗ್ಬೇಕಲ್ಲ.
ಹೌದು.
ಆಗಿದ್ರು ಒಳ್ಳೆ ಆಗ್ತದೆ.
ಹಾ, ಕಾಳಿಂಗ ಬೇಕಲ್ಲ?
ಕಾಳಿಂಗ ಬೇಕು.
ಓ, ಎಂತ ಮಾಡುದು ಮಾರಾಯ ಈಗ?
ಈಗ ಒಂದ್ ಕೆಲಸ ಮಾಡು. ನೀನೇ ಒಂದು ಕಾಳಿಂಗ ಮಾಡಿ.
ಯಾರು?
ನೀನು.
ಸುಮ್ನಿರ. ನಮ್ದೆಂತ ಕಾಳಿಂಗ? ನಮ್ದು ಹೆಬ್ಬ ಅವು.
ಯಪ್ಪ.
ಮೂರ್ ನಾಲ್ಕು ಉಂಟು, ಬೇಗ ತೋರಿಸ್ತೆ ಇಲ್ಲೇ.
ಅದಲ್ವಾ, ಇದು ಅಭಿನಯಕ್ಕೆ ಮಾತ್ರ, ಅಭಿನಯಕ್ಕೆ ಮಾತ್ರ.
ಹಾ ಹಾ ಅಭಿನಯಕ್ಕ ಅಭಿನಯಕ್ಕೆ ಕೆಲಸ ಮಾಡುವ ಸಪೂರ ಇದ್ದರೆ ಆಗ್ಬೇಕು ಅದಕ್ಕೆ.
ಹೌದು. ಹಾ.
ನಮ್ಮ ಆತ್ಮೀಯ ಒಬ್ಬ ಇದ್ದ, ಅವನೇ ಕರೀತಾರೆ.
ಅದಲ್ಲ, ನಾನು ಹೇಳ್ತೇನೆ, ಅಷ್ಟು ಅಭಿನಯ ಮಾಡಿ ಸಾಕು.
ಅಷ್ಟು ಒಳ್ಳೇದಾಗ್ಲಿಲ್ವಾ ಅಂತ.
ಅವ್ರಿಗೆ ಮನದಟ್ಟಾಗ್ಬೇಕಾ ಬೇಡವಾ?
ಅದಕ್ಕೆ ಮಾಡುದೇ.
ಆ ಪರಿಣಾಮ ಆಗ್ಬೇಕಾ ಬೇಡವಾ?
ಅದಕ್ಕೆ ಹಾಗೆ ಮಾಡುವ.
ಹಾ?
ಕ್ರೂರ ಕಾಳಿಂಗ ಕಾಳಿಂಗನ ಕಾಳಿಂಗ ಕ್ರೂರ ಕಾಳಿಂಗ ಹೆಡೆಯ ತುಳಿದು ಕಾಳಿಂಗನ ಹೆಡೆಯ ತುಳಿದು ಹೆಡೆಯ ತುಳಿದು
ಈಗ ಒಳ್ಳೆದಾಗ್ತಾ ಉಂಟು ನೋಡು.
ಇಲ್ಲ ಇಲ್ಲ ಇಲ್ಲ, ಸಾಕು ಸಾಕು.
ಏ, ಅದಲ್ಲ.
ಕ್ರೂರ ಕಾಳಿಂಗ
ಅಭಿನಯ ಅದ್ಭುತವಾಗಿದೆ. ಇಲ್ಲಿ ಗಿಳಿಸಿ ಸಾಕು.
ಸಾಕು ಅಂತ ಹೇಳುವುದಿಲ್ಲ.
ಹೇಗೆ?
ಏ, ಬಹುಜನರ.
ಎಲ್ರಿಗೂ ಹೊಟ್ಟೆ ಕಿಚ್ಚುಂಟು ಅಂತ ತಿಳ್ಕೊಳ್ತೇವೆ.
ಕ್ರೂರ ಕಾಳಿಂಗ ಪೆಡೆಯ ತುಳಿದು, ಪೆಡೆಯ ತುಳಿದು, ಪೆಡೆಯ ತುಳಿದು ಬಂದ.
ಏ, ಕಾಳಿ ಸತ್ತೋಯ್ತಾ?
ಇನ್ನೊಂದ್ಸಲ, ಇನ್ನೊಂದ್ಸಲ. ಎಂತ?
ಅದೇ ಅದೇ ಮಾಡ್ತಿರುವುದಾ?
ಎಂತ ಧರ್ಮಕ್ಕೆ ಬಂದೇನಾ?
ನೀವು ಪಾಪದವರು ಅಂತ ನೋಡ್ತೀರಿ, ನೀವು ಜೋರಿದ್ದೀರಿ ಅಲ್ಲ ನೀವು.
ಮತ್ತೆ ಎಷ್ಟು ಕೊಟ್ಟು ಕಡಿಮೆ ಆತಂತ.
ಏ, ಅಣ್ಣ, ಇಲ್ಲಿ ಬಾ. ನಿಂಗೆ ಹಬ್ಬವು ಬೇಕಾ ತೋರಿಸಿ. ಅದು ಅಣ್ಣ.
ಕ್ರೂರ ಕಾಳಿಂಗ, ಕ್ರೂರ ಕಾಳಿಂಗ ಹೆಡೆಯ ತುಳಿದು, ಹೆಡೆಯ ತುಳಿದು, ತುಳಿದು, ಹೆಡೆಯ ತುಳಿದು ಬಂದ. ಇನ್ನೊಂದ್ಸಲ ಮಾಡುವ.
ಕಡಿಮೆ ನಾನು ತೋರಿಸ್ ಮಾರ್ರೆ, ಸಾಕು.
ಆ
ಆ?
ಅಭಿಮಾನಿಗಳು.
ಅವನಿಗೂ ಹಠ ಬಂತು. ಹಂಗಾಗಿ ಒಮ್ಮೆ ಒಮ್ಮೆ.
ಈ ವರ್ಷ ತಿರುಗಾಟದಲ್ಲಿ ಉಂಟು ನೋಡಿ ನೀನು.
ಅಲ್ಲ, ತಿರುಗಾಟದಲ್ಲ ಅವನು ಕಟ್ಕೊಟ್ರೆ ನಮ್ಗೆ ಅಂತದಿಲ್ಲ, ಪೂರ್ತಿ ಅವನಿಗೆ. ಹಾ.
ಕ್ರೂರ ಕಾಳಿಂಗ ಹೆಡೆಯ ತುಳಿದು, ಹೆಡೆಯ ತುಳಿದು ಬಂದ, ಹೆಡೆಯ ತುಳಿದು ಬಂದ ಧೀರ ಧೀರ ಕಾಳೆ ಚಾರುಗಾತ್ರೆ.
ಮಾಮ, ಅಂತವರು ನಾವು ಸಾಮಾನ್ಯದವರು.
ನಾವೆಂತವರು ಅಂತ ಅವ್ರಿಗೆ ಅರ್ಥ.